ಮಾತೆರೆಗ್ಲ ಸೊಲ್ಮೆಲು. ಮೊದಲೇ ನಮ್ಮ ಪುರಾಣದ ಕತೆ ತೋಣುಂದಾಂಡ ಅದ್ದೊಲಿಪುನ ಕಡಲ ನಡುಟು ಅಪ್ಪೆ ಉಲ್ಲಾಲ್ದಿ ಮೂಜಿ ಮೂರ್ತಿಲೆ ಉಂಡು ಮಲ್ತೆರಿಗೆ ಬ್ರಹ್ಮ, ವಿಷ್ಣು, ಮಹೇಶ್ವರ. ಬ್ರಹ್ಮಗ್ ಸೃಷ್ಟಿದ ಕಾರ್ಯಭಾಗನು ಒದಗಾದ ಕೊರಿಯರಂದಾಂಡ ಅಪ್ಪೆ ಉಲ್ಲಾಲ್ದಿ ಪುಟ್ಟಿನ ಜೀವರಾಶಿಲನ ಸಂರಕ್ಷಣೆಯನ್ನು ವಿಷ್ಣುಗು ಕೊರಿಯರಿಗೆ ಪಂಡ ಪಾಲನದ ಅಧಿಕಾರ. ನನ ಆ ಜೀವರಾಶಿಲದ ಲಯಮಲ್ಪನ ಅಧಿಕಾರ ಎರೆಗೆ ಪಂಡ ಮೂಜಿ ಕಣ್ಣದ ಈಶ್ವರ ದೇವರಿಗೆ. ಇನ್ನು ಈಶ್ವರ ದೇವರನ ಆರಾಧನೆ ತೋಡುಂದಾಂಡ ಗರ್ಭಗುಂಡದ ಉಲೈಡ್ ಲಿಂಗ ರೂಪುಡು ಆರಾಧನೆ ನಮ್ಮ ತುಪ್ಪ. ಒಂದಕ್ಕೆ ನಂಗೆ ಮಾತೆರ್ಗಳ ಗೊತ್ತುಂಡು ಭೃಗು ಮಹರ್ಷಿಲ್ನ ಶಾಪ ಕಾರಣ. ಅಂಡ ಈ ಒಂಜಿ ಜಾಗಡ್ ಒಂಜಿ ವಿಶೇಷದಾದಂತ ಪಂಡ ಇನಿಕ್ಲ ಈ ಜಾಗಡ್ ಈಶ್ವರ ದೇವರಿಗೆ ಲಿಂಗಾತ್ ಮೂರ್ತಿದ ಆರಾಧನೆ. ಅವಲ ಈಶ್ವರ ದೇವರು ತನ್ನ ಪಾರ್ವತಿನ ಜಕ್ಕೆಳ್ಳು ಕುಲ್ಲಾದಿನಂಚಿತ್ತಿನ ಒಂಜಿ ವಿಶೇಷವಾಯಿನ ಮೂರ್ತಿ ಈ ಜಾಗಡುಂಡು. ಈ ಒಂಜಿ ವಿಶೇಷವಾಯಿನ ಮೂರ್ತಿ ಬಹುಶಃ ಇಡೀ ದೇಶೋಡು ಬೇತಗಡೆಟ್ ಒಲ್ಲ ತೂವರೆ ತಿಕ್ಕರೆ ಸಾಧ್ಯ ಬಾರಿ ಕಮ್ಮಿ. ಅಂಚಿತ್ತಿನ ಒಂಜಿ ವಿಶೇಷವಾದ ಜಾಗದ ಕಥೆನೆ ಇನಿತ್ತ Yela Kathene. ಈ ಭೂಮಂಡಲನೆ ಒಂಜಿ ಶಕ್ತಿದ ಆಧಾರುಡು ಉಂತುದುಂಡು. ಮುಲ್ಪ ಕೆಲವೊಂಜಿ ಜಾಗಲೆಡು ನಂಬರೆ ಆವಂದಿನಂಚಿತಿನ ಪವಾಡಲು ಇನಿಕಲ ನಡತೊಂದೇ ಉಂಡು. ಇನಿತ ವಿಜ್ಞಾನ ಅವಿನ ನಂಬುಜಿಡಲ ವಿಜ್ಞಾನನು ಮೀರಿನ ವಿಚಿತ್ರಲು ನಡಪನಂತೂ ಸತ್ಯ. ಕೆಲವೊಂಜಿ ಜನಕಲ್ನ ಕೆಲವೊಂಜಿ ಸಮಸ್ಯೆಲು ಊರೂರು ತಿರ್ಗದು ಇತ್ತಿನ ಪೂರಾ ಪ್ರಯತ್ನ ಮಲ್ತಿಂಡಲ ಓಲ್ಲ ಆವಂದಿನವು ಕೆಲವೊಂಜಿ ವಿಶೇಷವೈನ ಜಾಗಲೆಡು ವಿಚಿತ್ರವೈನ ರೀತಿಡು ಸರಿಯಾಪುಂಡು. ಅಂಚನೆ ಆ ಕೆಲಸಲು ಪವಾಡ ಇಸ್ಮಯಲು ಜನಕ್ಲೆನ ಭಕ್ತಿ ನಂಬೊಲಿಗೆದ ಮಿತ್ತು ಉಂತುದುಪ್ಪುಂಡು. ಅಂಚಿತ್ತಿನ ಒಂಜಿ ವಿಶೇಷವಾಯಿನ ಕಥೆನೆ ನಮ್ಮ ಇನಿತ Yela Kathene.
ಎಂಕ್ಲು ಪುಟ್ಟತ್ತು ಬೆಳತ್ನ ಏನ ಅಪ್ಪನಾಕ್ಲು ಅಮ್ಮೇರ್ನಾಕ್ಲು ಅಂತ ಮೂಳೆ ಅಣ್ಣ ಹೋಯ್ತು ಪರರುಡು ಉಪ್ಪುಣ ಮುಪ್ಪತ್ತೈದು ವರ್ಷದ ದುಂಬು ನನ್ನ ಪಳೆಯನು ಮಂತ ಡಾಕ್ಟರ್ ನಾಕುಳ್ಳ ನನ್ನ ಬದುಕುರಿ ಬಂಟು ಬುಡಿಯನು. ಅಪಾಗ ಬತ್ತಿತ್ತು ಮೂಳು ಬಾಲಕೃಷ್ಣ ಭಟ್ರನ ಪಳೆಯ ಬತ್ತಿತ್ತು ನನ್ನ ಪಳೆಯನು ಜೊತೆ ಬತ್ತಿತ್ತು ಒಂಜಿ ಕೊಡಪನ ನೀರನ್ನು ದೇವರಿಗೆ ಪಾಡ್ಪೋಯನು. ಮುಪ್ಪತ್ತೈದು ವರ್ಷ ಬದುಕಿ ಅವು ಕಕ್ಕಂಡ ಬ್ಲಡ್, ಕೆದೊಂಡ ಬ್ಲಡ್, ಸೆಮ್ಮಳತನ ಬ್ಲಡ್. ಡಾಕ್ಟ್ರು ಒಂದು ಮೊಳೆ ಕ್ಯಾನ್ಸರ್ ಲೆಕ್ಕ ಬಂಟುಡಿಯರು. ಅಯ್ಯೋ ನಾನು ಬದುಕುಣನೇ ಇದ್ದಿ ಬಂಡರು. ಆಂಡ ಮುಪ್ಪತ್ತೈದು ವರ್ಷ ಕೊಳ್ತು ಇನಿಕ್ಕು ನಮ್ಮ ಹೆಣ್ಣನ್ನ ಮಂತಾಲ ದೇವರ ಎಂಕ್ಲೆ ಶಾಕ್ ಕೊಳೊಂದುಳ್ಳೆ, ಸಾಕ್ಷಿಡೇ ಕೊಳೊಂದುಳ್ಳೆರು. ಇದೇನು ಬರಡು ಬಂಟು ಕಣಮುನ ಇದ್ದೆ ಆಕ್ಲೆ ಎಂಗ್ಲು ತರ್ಪೊಂದುಳ್ಳೇರು. ಆಕ್ಲ ಸೇವೆ ಏ ತಂತುಂಡಲ ನಮ್ಮ ಋಣ ಮುಕ್ತಾನೆ ಕಮ್ಮಿಯೇ. ನನ್ನ ಎಂಕ್ಲ ಸಿಕ್ಕುನ ಭಾಗ್ಯ ಮಾತ್ರ ಒಂದು ನಮ್ಮ ಪುಣ್ಯದ ಭಾಗ್ಯ. ನನ್ನ ಜನ್ಮ ಜನ್ಮಕ್ಕೆ ಇದು ಸಿಕ್ಕುನ ಯೋಗ ಉಂಡೋ ಇದ್ದು ಗೊತ್ತಿತ್ತು. ಆತು ವಿಶೇಷ ಜಾಗ ಉಂಟು.
ಮೂಜಿ ಮೂರ್ತಿಲೆಡು ಒಂಜಾಯಿನ ಮೂಜಿ ಕಣ್ಣದ ದೇವೆರು ಬೊಲ್ಲಿ ಬೊಟ್ಟದ ಗುರ್ಕಾರೆ ಈಶ್ವರ ದೇವೆರೆಗ್ ಲಿಂಗ ರೂಪುಡು ಆರಾಧನೆ ನಡಪುನ ನಮ್ಮ ಮಾತ ಕಡೆಟ್ಲ ತೂಪ. ಕೇನದ ಶಿವಲಿಂಗದ ಮಿತ್ತ ಅಭಿಷೇಕ ಮಲ್ಪುನೆಲ್ಲ ತೂಪ. ದಾಯಿಗ ಪಂಡ ವಿಷ್ಣು ದೇವರಿಗೆ ಅಲಂಕಾರ ಮಲ್ತಿನಂದಂಡ ಖುಷಿಯಾಪೆರಿಗೆ. ಅಪ್ಪೆ ಉಲ್ಲಲ್ದಿ ಪಂಡ ದುರ್ಗೆಗ್ ಮಲ್ಲಿಗೆ ಅತ್ತಂದಂಡ ನರ್ತನ ಸೇವೆ ಕೊರುಣಂದಾಂಡ ಆರ್ ಬೇಗ ಒಲಿವರಿಗೆ. ಅಂಚನೆ ಈಶ್ವರ ದೇವರಿಗೆ ಅಭಿಷೇಕ ಮಲ್ತಂಡ ಖುಷಿಯಾಪುಣಿಗೆ. ಮಾತ ಕಡೆಟ್ಲ ಈಶ್ವರ ದೇವಸ್ಥಾನಲೆಡು ಶಿವಲಿಂಗಗೂ ಆರಾಧನೆ ನಡತನಂದಾಂಡ ಈ ಒಂಜಿ ಜಾಗಡು ಈಶ್ವರ ದೇವರಿಗೆ ಮೂರ್ತಿ ಉಂಡು. ಅವಲ ಪಾರ್ವತಿನ ಜಕ್ಕೆಲ್ಡು ಕುಲ್ಲಾದಿನಂಚಿತಿನ ಮೂರ್ತಿ. ಭೃಗು ಮಹರ್ಷಿಲ್ನ ಶಾಪೊರ್ದು ಬೊಕ್ಕ ಈಶ್ವರ ದೇವರಿಗೆ ಲಿಂಗರೂಪದ ಆರಾಧನೆ ಬತ್ತಂಡು ಪಂದು ಪುರಾಣೋಡು ನಂಕ ಕಥೆ ತಿಕ್ಕೊಂಡು. ಅಂಚಾದು ಈ ಜಾಗಡು ಮೂರ್ತಿ ಪೂಜೆ ಉಪ್ಪೊಡುಂದಾಂಡ ಭೃಗು ಮಹರ್ಷಿಲೆನ ಶಾಪೊರ್ದು ದುಂಬೆ ಈ ದೇವಸ್ಥಾನ ಇತ್ತುದುಪ್ಪರೆ ಯಾವ ಪಂದು ಒಂಜಿ ನಮೂನೆದ ಲೆಕ್ಕಾಚಾರ.
ಈಶ್ವರ ದೇವರಿಗೆ ಲೋಕಡು ಮೂರ್ತಿ ಪೂಜೆದ ಅವಕಾಶ ಇಜ್ಜಿ. ಎಂಚ ಬ್ರಹ್ಮದೇವರಿಗೆ ಈ ಭೂಲೋಕದ ಪೂಜೆದ ಅವಕಾಶನೇ ಇಜ್ಜ, ಅಂಚ ಈಶ್ವರ ದೇವರಿಗೆ ಭೂಮಿಡು ಮೂರ್ತಿ ಪೂಜೆದ ಅವಕಾಶ ಇಜ್ಜಿ. ಅಂಡಲ ನಮ್ಮ ಈ ಕ್ಷೇತ್ರದ ದೇವರನ್ನು ಮೂರ್ತಿ ಪೂಜೆ ಎಂಚ ತೂಪ ಕೆಂಡ ಅವೊಂಜಿ ಬಾರಿ ರೋಚಕವಾಯಿನ ಕತೆ. ಭೃಗುರ್ ಮಹರ್ಷಿ ಈಶ್ವರ ದೇವರಿಗೆ ಶಾಪ ಕೊರ್ಪೆರೆ ನಿಕ್ಕ ಲಿಂಗ ಪೂಜೆನೆ ತಿಕ್ಕಡು ಪಂಡದು, ನಿನ್ನ ಲಿಂಗದ ಪೂಜೆ ತಿಕ್ಕಡದು ಅವೊಂಜಿ ಬಾರಿ ವಿಶೇಷ. ಭೃಗು ಮಹರ್ಷಿ ಏರು ದೇವರ ನಾಕಲು ಶ್ರೇಷ್ಠ ಅಂದು ತುಯ್ಯರ ಪೋನಗ ಕೈಲಾಸಡ್ ಈಶ್ವರ ದೇವರು ಉಮೆನೊಟ್ಟುಗು ರಮಿಸೊಂದಿಪ್ಪೆರುಗ. ಅವನ ತೂದು ಭೃಗ ಬೇಜಾರಾಪುಂಡು, ಯಾನ ಬತ್ತಿನ ತೂದಲ ನಿನ್ನ ಬುಡದಿನೊಟ್ಟಿಗೆ ಈ ಉಲ್ಲತ ಪಂಡದು ನಿಕ್ಕ ಲಿಂಗ ಪೂಜೆನೇ ತಿಕ್ಕಡು ಪಂಡದು ಆ ಪ್ರಕಾರದ ಶಾಪ ಕೊರ್ನೆಂಚಿನ. ಅಂಚ ಈಶ್ವರ ದೇವರಿಗೆ ಲಿಂಗ ಪೂಜೆದ ವ್ಯವಸ್ಥೆ ಬತ್ತಂಡ. ಅಂಡ ಮೂಲ್ತಾಯಿಗೆ ಮೂರ್ತಿ ಪೂಜೆ ಉಂಡು ಕೆಂಡ ನಮ್ಮ ಐಟ್ ಅರ್ಥ ಮಲ್ತನಡು. ಭೃಗು ಋಷಿ ಈಶ್ವರಗೆ ಏಪ ಶಾಪ ಕೊರ್ಪೆರ ಐಟ್ ತುಂಬೆ ಈ ಮೂರ್ತಿ ಮೂರ್ತಿನ ಕೆತ್ತಿಸಾವರ ಆತಿತ್ತಂಡು ಪನ್ಪಿನ ಒಂಜಿ ಅವಕಾಶ. ಆನರ್ತಾವರ ಈಶ್ವರ ದೇವರ ಒಂದು ನಂಬಿಕೆ ಒಂದು ದೆಕ್ಕದಾಲ ಪುರಾವೆ ನಮಡ ಇಜ್ಜಿ, ದಾಖಲೆ ಇಜ್ಜಿ. ನಮ್ಮ ಹಿರಿಯಾಕಲು ಪನ್ನೊಂದು ಬತ್ತಿನದಾದ ಕಂಡು ಈ ರಾವಣೆ ಪ್ರತಿಷ್ಠೆ ಮಲ್ದಿನ ಒಂಜಿ ಮೂರ್ತಿ ಎಂದು ಈ ಊರುಗು ಒಳಲಂಕೆ ಪನ್ಪಿನ ಒಂಜಿ ಪುದಾರು ಉಂಡು ಒಂದುಲ ಇತಿಹಾಸ. ಆ ಈ ಪುದಾರಿತ್ತ ಮುಲ್ಕಿದ ವೆಂಕಟರಮಣ ದೇವರನ ಪಾಲ ಆತಂಡು ಐಕಲ ಒಂಜಿ ಇತಿಹಾಸ ಉಂಡು. ಆ ದೇವರಿಗಳ ಈ ದೇವರಿಗಳ ಒಂಜಿ ಸಂಬಂಧ. ಈ ದೇವಸ್ಥಾನಗ ಆ ದೇವರ ಬತ್ತಿನ ಕಾರಣಗೂ ಆ ದೇವರಿಗೆ ಮರ್ಯಾದೆ ಕೊರ್ದು ಒಳಲಂಕೆ ಪನ್ಪಿನ ಪುದಾರನ ಆ ದೇವರ ಬತಂಪೋಯಿರ ಪನ್ಪಿನಲ ಒಂಜಿ ಇತಿಹಾಸ. ಆ ಪ್ರಕಾರ ವಿಶೇಷವಾದ ಈಶ್ವರ ದೇವರಿಗೆ ಮೂರ್ತಿ ಪೂಜೆ.
ಮುಲ್ಪದ ಕ್ಷೇತ್ರದ ಇತಿಹಾಸದ ಬಗೆಟು ಒಂಜಾತಿ ವಿಶೇಷವಾದ ಸಂಗತಿಲ್ಲ ನಂಕ್ ತಿಕ್ಕುಂಡು. ಒಂಜಿ ನಂಬೊಳಿಗೆದ ಪಿರ್ಕಾರ ಬಂಗಾರು ಲಂಕೆದರಸು ರಾವಣನೇ ಈ ಮೂರ್ತಿನ ಪ್ರತಿಷ್ಠೆ ಮಲ್ದೆ ಪನ್ನಂಚಿತಿನ ಕಥೆಲಾ ತಿಕ್ಕುಂಡು. ಪುರ್ಪ ಈ ಮಾನೋನು ಏರೊಂದು ರಾವಣೆ ಬಾನಕೊಡಿಟ್ಟು ರಾವೊಂದು ಪೋಪಿನಂಚಿತ್ತಿನ ಪೊರ್ತುಡು ತಿರ್ತು ತೂನಗ ಈ ಜಾಗನು ತೂನಗ ತನ್ನ ಲಂಕೆದ ಲೆಕ್ಕನೆ ತೋಜಿನಿಗೆ. ಅಂಚ ರಾವಣೆ ಈ ಜಾಗಡು ಜತ್ತೆಗೆ ಬಯ್ಯದ ಪೊರ್ತುಡು ಕೈತಳ್ಳೆ ಇತ್ತಿನಂಚಿತ್ತಿನ ಕಡಲ್ಡು ಮೀದು ಸಂಧ್ಯಾ ವಂದನೆ ಮಲ್ತೆಗೆ.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ.
ಅಂಚನೆ ಶಿವಭಕ್ತಿ ಆಯಿನಂಚಿತ್ತಿನ ರಾವಣೆ ಈಶ್ವರ ಪಾರ್ವತಿನ ಮೂರ್ತಿಲ್ನ ಮೂಲು ಪ್ರತಿಷ್ಠೆ ಮಲ್ತೆ ಪನ್ಪಿನ ಕಥೆ ನಂಕ್ ತಿಕ್ಕುಂಡು.
ಈ ನಮ್ಮ ದೇವರು ಯಾವಾಗ ನೆಲೆ ಆದರೆಂಬ ಸ್ಪಷ್ಟ ಮಾಹಿತಿ ಇಲ್ಲ. ಯಾಕಂದರೆ ಅಷ್ಟಪ್ರಂಗಳ ಪ್ರಶ್ನೆಯಲ್ಲಿ ಸಹ ಭೃಗು ಶಾಪದ ಹಿಂದೆ ಪ್ರತಿಷ್ಠೆ ಆಗಿದೆ ಎಂಬ ಹೇಳಿಕೆ ಬಂದರೆ ಡಾಕ್ಟರ್ ಗುರುರಾಜ್ ಭಟ್ರು ಇದು ಬಹುಶಃ ಒಂದನೇ ಶತಮಾನಕ್ಕೆ ಒಳಪಟ್ಟ ದೇವಸ್ಥಾನ ಅಂತ ಅವರು ಹೇಳಿಕೆ ನೀಡಿರುತ್ತಾರೆ. ಇದು ನಮ್ಮ ಗ್ರಾಮ ದೇವಸ್ಥಾನ ಆಗಿರುವುದು ನಮ್ಮ ಒಂದು ಸೌಭಾಗ್ಯ ಅಂತ ಹೇಳ್ಬೋದು. ಯಾಕಂದರೆ ನಾವು ನಮ್ಮ ದೇವರನ್ನು ಪ್ರಾರ್ಥನೆ ಮಾಡುವಾಗ ಮನೆ ದೇವರನ್ನು ಪ್ರಾರ್ಥನೆ ಮಾಡಿ ಎರಡನೇ ಗ್ರಾಮ ದೇವರನ್ನು ನಾವು ಪ್ರಾರ್ಥನೆ ಮಾಡ್ತೇವೆ. ಗ್ರಾಮ ದೇವರ ದೇವಸ್ಥಾನದ ವೈಭವವನ್ನು ನೋಡಿದರೆ ನಮ್ಮ ಗ್ರಾಮದ ಜನರ ಸ್ಥಿತಿಗತಿಯನ್ನು ಅಂತರ್ಯಬಹುದು. ಯಾಕಂದರೆ ಗ್ರಾಮ ದೇವಸ್ಥಾನದ ದೇವರು ನಮಗೆ ಜ್ಞಾನವನ್ನು ಕೊಟ್ಟರೆ ಗುರುಕುಲವಾಗಿ ಮೆರೆಯುವಂಥ ವಿದ್ಯಾನಿಕೇತನವು ನಮಗೆ ಜ್ಞಾನವನ್ನು ನೀಡುತ್ತದೆ. ಅಷ್ಟೇ ಅಲ್ಲದೆ ಇಲ್ಲಿ ಶಿವನು ನಿರಾಡಂಬರ, ಅವನಿಗೆ ಯಾವ ವೈಭವವೂ ಬೇಡ, ಭಕ್ತರ ಕರೆಗೆ ಓಕೊಡುವ ಮಹಾದೈವ ಅವನು. ಅಂಥವನ ಮೋಹಕ ಧರ್ಮಪತ್ನಿ ಪಾರ್ವತಿ. ಶಿವೆಗೆ ಇಲ್ಲಿ ಶಕ್ತಿ ಹೆಚ್ಚು. ಬಹುಶಃ ಶಿವನಿಗೆ ದೇವ ಬೇಡ, ಗುಡಿ ಬೇಡ, ಏನು ಬೇಡ. ಆದರೆ ಪಾರ್ವತಿ ಹೆಣ್ಣಿನ ಸಹಜವಾದ ಒಂದು ಆಸಕ್ತಿಯಿಂದ ಅವಳು ಎಲ್ಲವನ್ನೂ ಬಯಸುತ್ತಾಳೆ, ನಂಬಿದ ಭಕ್ತರಿಗೆ ಬೇಡಿದ ವರಗಳನ್ನು ನೀಡುತ್ತಾಳೆ. ಹಾಗಾಗಿ ಇಲ್ಲಿ ಹನ್ನೆರಡು ಶುಕ್ರವಾರ ಬಿಡದೆ ಬಂದರೆ ಅವರ ಪ್ರಾರ್ಥನೆ ಕೈಗೂಡುತ್ತದೆ, ವೈವಾಹಿಕ ಜೀವನ ಸುಖವಾಗಿರ್ತದೆ, ಸಂತಾನ ಭಾಗ್ಯ ನೀಡುತ್ತಾಳೆ ಎಂಬ ಪ್ರತೀತಿ ಇದೆ. ಒಂದು ಕಾಲದಲ್ಲಿ ಇನ್ನೊಂದು ಇತಿಹಾಸ ಏನೆಂದರೆ, ರಾವಣನು ಪರಮ ತಪಸ್ಸಿನಿಂದ ಮೆಚ್ಚಿಸಿ ಶಿವ ಶಕ್ತಿಯನ್ನು ಮೆಚ್ಚಿಸಿ ಅವರ ಮೂರ್ತಿಯನ್ನು ಕೊಂಡು ಬರುವಾಗ ಇದು ಒಂದು ಕಾಲದಲ್ಲಿ ಒಳಲಂಕೆ ಆಗಿತ್ತು, ಅಂದರೆ ಸುತ್ತ ನೀರಿದ್ದ ದ್ವೀಪವಾಗಿತ್ತು. ಒಳಲಂಕೆ ಎಂದು ಭಾವಿಸಿ ತನ್ನ ಲಂಕೆ ಎಂದು ಭಾವಿಸಿ ಇಲ್ಲಿ ಪ್ರತಿಷ್ಠೆ ಮಾಡ್ತಾನೆ. ಆ ಬಳಿಕ ಗೊತ್ತಾಗ್ತದೆ ಇದು ಲಂಕೆ ಅಲ್ಲ ಅಂಥೇಳಿ. ಹಾಗಾಗಿ ಇದು ರಾವಣ ಪ್ರತಿಷ್ಠೆ ಅಂತ ಹೇಳುವಂತಹ ಒಂದು ಐತಿಹ್ಯ ಉಂಟು.
ಮುಲ್ಪದ ಮೂರ್ತಿಪ್ಪುನು ರುದ್ರಾಕ್ಷಿ ಶಿಲೆ. ರುದ್ರಾಕ್ಷಿ ಶಿಲೆ ಹೆಚ್ಚಾದ ಮೂರ್ತಿ ಮಲ್ಪುನ ಕಮ್ಮಿ ದೇಪಂಡ ಬರಿ ಗಟ್ಟಿದ ಶಿಲೆ ಅಂದು ನಂಬೊಳಿಗೆ. ಅಂಡ ಈ ಜಾಗಡು ರುದ್ರಾಕ್ಷಿ ಶಿಲೆ ಉಂಡು. ನೆತ್ತ ವಿಶೇಷಲ್ದಾದ ಮುಲ್ಪ ನಡಪನಂಚಿತ್ತಿನ ಪಾವಡೊಲ್ದಾದ ಕುಡಲತ್ತ ತಿರುಗ ಒಂಚೂರು ಕಾಪ್ಲೆ. Yela Kathene ನಿಕಲೆನ್ ಕೊಡ್ರ ಮೋಕೆಡೆದು ಕೊರೊಂದಲೆ ಬದಲೆ ಈ ಒಂಜಿ ಕ್ಷೇತ್ರ ಉಂಡಾತಿನಿ ವಿಶೇಷವಾದ ತ್ರೇತಾಯುಗತ ರಾವಣರ್ದು ಪನ್ನಂಚಿತಿನ ನಂಬೊಳಿಗೆ ಉಂಡು. ರಾವಣನೇ ಈ ಜಾಗಡ್ ಬನ್ನಗ ಆಯನ ಬಂಗಾರ ಲಂಕೆದ ಪೊರ್ಲು ತುಯ್ಲೆ ಕಾಪುಣಿಗೆ ಅಂಚ ಜತ್ತು ಬತ್ತದ ಮುಲ್ಪ ಈ ಪ್ರತಿಷ್ಠೆ ಮಲ್ದೆ ಪನ್ನಂಚಿತಿನ ನಂಬಳಿಗೆ ಉಂಡು. ನೆತ್ತ ಬಗೆಟ್ಟು ಕುಡಲಾತ್ ತಿರಿಯನುಗ ಬಲೆ Yela Kathene. ಅಂಚನೆ ಈ ಊರುಗು ಒಳಲಂಕೆ ಪನ್ಪಿನ ಪುದರ್ಲ ಉಂಡು. ಅಂಚಂದು ಈ ವಿಶೇಷವಾಯಿನ ಸಾನ್ನಿಧ್ಯವು ಅವು ಉಪ್ಪುನು ಓಲು ಪಂದಕೆಂಡ ಈ ಕ್ಷೇತ್ರ ಶ್ರೀ ಉಮಾಮಹೇಶ್ವರ ಮಹಾಗಣಪತಿ ದೇವಸ್ಥಾನ. ಕುಡ್ಲರ್ದು udupi ಗೆ ಪೋನಗ ರಾಜಮಾರ್ಗ ಅಶ್ಪತ್ತಾಜೆಟ್ಟು ಸಾಧಾರಣ ಇರುವತ್ತೈದು ಕಿಲೋಮೀಟರ್ ದಾತ್ ದೂರ ಬಡಕಾಯಿ ಸಾದಿಡು ಪೋನಗ ಹಳೆಯಂಗಡಿ ಕೈತಲ್ದ ಪಡುಪಣಬೂರು ಗ್ರಾಮದ ಪೊಯ್ಯದ ಗುಡ್ಡೆ ಪನ್ಪಿನ ಜಾಗಡು ಈ ವಿಶೇಷವಾಯಿನ ಕ್ಷೇತ್ರ ಉಂಡು.
ಈ ದೇವಸ್ಥಾನಡ್ ವಾತುಲ ಪನ್ಪಿನ ಆಗಮ ಪ್ರಕ ಪ್ರಕಾರಡು ಪೂಜಾ ಒಂದುಂಡು. udupi ಕೃಷ್ಣ ಮಠಡ್ ತಂತ್ರಸಾರ ಪನ್ಪಿನ ಆಗಮಡು ಪೂಜಾ ಒಂದುಂಡು. ತಿರುಪತಿಡು ವೈಖಾನಸ ಆಗಮ ಪನ್ಪಿನ ಆಗಮಡು ಪೂಜಾ ಪಂದು ಅಂಚ ಬೇತೆ ಬೇತೆ ಕ್ಷೇತ್ರಡು ಬೇತೆ ಬೇತೆ ನಮನಿದ ಆಗಮಲುಂಡು. ಅಕಲ್ ಅಕಲ್ನ ಆಗಮ ಪ್ರಕಾರ ಅಕಲ್ ಪೂಜೆ ಮಲ್ತೊಂದಲ್ಲ. ಈ ದೇವಸ್ಥಾನದ ಆಗಮ ಆಗಮದ ವ್ಯವಸ್ಥೆ ವಾತುಲಾಗಮ ಪನ್ಪಿನ. ದೇವರ ಸರ್ವತ್ರ ವ್ಯಾಪ್ತ, ಅವು ಯಾನು ಪರಡೊಂದಿಜ್ಜಿ ಲೋಕಕ್ಕೆ ಗೊತ್ತಿತ್ತಿನ ವ್ಯವಸ್ಥೆ. ಎಂಚ ಗಾಳಿ ಸರ್ವತ್ರ ವ್ಯಾಪ್ತ ಇತ್ತಂಡಲ ಅವೆನ ನಂಗೆ ಅನುಭವಿಸಾವರ ಬೋರ್ಡಾದ್ ನಮ್ಮ ಐಕೊಂಜಿ ಮಾಧ್ಯಮನ ನಮ್ಮ ಬಳಸುವ ಫ್ಯಾನ್ ಅಂದು ಪನ್ಪ ಸುಲಭ ಭಾಷೆಡು. ಅಂಡ ದೇವರು ಸರ್ವತ್ರ ವ್ಯಾಪ್ತಿ ಆಂಡೆ ಆದುಲ್ಲೇಳಂದಾಂಡಲ ಆಯನ ನಮ್ಮ ಆರಾಧನೆ ಮಲ್ಪರೆಗೆ ನಂಗೆ ಬುದ್ಧಿ ಇಚ್ಚಿ ಮತಿ ಇಚ್ಚಿ ಪ್ರತಿಮಾಸು ಅಲ್ಪ ಬುದ್ಧಿನಾ ಮುಂದೆ ಶಾಸ್ತ್ರ ಪಂಡದಂಡ. ದೇವರನ್ನು ತೂಯರೆ ವಿಧ ವಿಧವಾನ ಮಾರ್ಗಲುಂಡು. ಪ್ರಕೃತಿಡು ದೇವರನ್ನು ತೂಪ, ಮರಕಲಿಡು ದೇವರೆಂದು ತೂಪ, ಕಲ್ಲಿಡು ದೇವರೆಂದು ತೂಪ, ಗುಡಿ ಗುಂಡಾಂತಲಡು ದೇವರೆಂದು ತೂಪ, ಮಣ್ಣಿಡು ದೇವರೆಂದು ತೂಪ, ನೀರಿಡು ದೇವರೆಂದು ತೂಪ, ಅಪಯಮ್ಮಡ ದೇವರೆಂದು ತೂಪ. ಖಂಡಿತವಾದಲ ಅನರ್ಥವರ ದೇವರನ್ ತೂಯರ ಸಾವಿರ ಮಾಧ್ಯಮಲುಂಡು. ಅಂಡಲ ಪ್ರತಿಮೆಡು ನಮ್ಮ ದೇವರನ್ನು ದಾಯ ತೂಪ ಅಂದು ಕೆಂಡ ಒಂಜಿ ಪ್ರತಿಮೆ, ಆ ಪ್ರತಿಮೆಗೆ ಒಂಜಿ ಸ್ವರೂಪ, ಪ್ರತಿಮೆ ತೂ ಆ ಆ ಪ್ರತಿಮೆಡು ಏನು ಅರ್ಚಕಸ್ಯ ಪ್ರಭಾವೇಣ ಶಿಲಾಭವತಿ ಶಂಕರಃ ಅಂದು ಶಾಸ್ತ್ರ ಪಂಡಿತಂಡ. ಐಕ ನಮ್ಮ ನಿತ್ಯಲ ದೇವರಿಗೆ ಭಕ್ತಿಡ ಪೂಜೆ ಮಲ್ಪಿನಿರ್ತಾವರ ಆ ಪ್ರತಿಮೆಡ ದೇವರನ್ನ ನಿತ್ಯವಾನ ಸನ್ನಿಧಾನ ಪ್ರಾಪ್ತಿಯ ನಿರ್ತಾವರ ದೇವರನ್ನ ಅನುಗ್ರಹನ ಬೇಡದು ಬತ್ತಿನಾಕ್ಲೆ ಮಾತೆರೆಗ್ಲ ದೇವರ ಅನುಗ್ರಹ ಮಲ್ಪೆರು ಪನ್ಪಿನ ಕಾರಣಡೆ ನಮ್ಮ ದೇವಸ್ಥಾನಡ ದೇವರನ್ನ ತೂಪಿನ ಒಂದು ವಿಶೇಷವಾದ ಪ್ರಭಾವ. ఒక ಜೋಕಲಿಗೆ ನೆಡ್ತಾವರ ದಾದೆಯಾನ ಪಂಡ್ರೆ ಇಷ್ಟಪಟ್ಟ ಅಂತ ಕೆಂಡ ಜೋಕುಲು ಜೋಕಲಿಗೆ ಇತ್ತ ಇತ್ತದ ಕಾಲದ ಜೋಕುಲಿಗೆ ದೇವರನ್ನ ಮಿತ್ತದ ನಂಬಿಕೆ ಪೋವೊಂದುಂಡು. ಅವು ಜೋಕುಲ್ನ ತಪ್ಪತ್ತು, ಅಪಯಮ್ಮನಾಕಲ್ನ ತಪ್ಪು. ತಾಯಗೆ ಅಂತ ಕೆಂಡ ಸ್ವತಃ ಇಲ್ಲಡ ದೇವರನ್ನ ಪೂಜೆ ಮಲ್ಪಂತೆ ತುಂಬ ಒಂಜಿ ಕಾಲ ಎತ್ತಂಡು ಮುಸ್ಸಂಜೆ ಕಾಲ ಬಂದಾಗ ಇಲ್ಲಡ ಮಾತ ಒಟ್ಟು ಕೊಲ್ಲುದು ಒರಿ ಒರಿ ಅತ್ತು ಒಟ್ಟು ಕೊಲ್ಲುದು ಭಜನೆ ಮಲ್ಪನು ಒಲ್ಪ ಬತ್ತಾವನು ಬೊಕ್ಕ ಭಜನೆ ಕೂಡಲೇ ಅಪಯಮ್ಮನಾಕಲೆ ಮಾತೆರ್ಗಳ ಅಡ್ಡಬೂರ್ನು. ಇದು ಮಾತ ಪದ್ಧತಿ ಇತ್ತಿನ ಕಾಲ ತುಂಬು. ಇತ್ತದ ಕಾಲಗೆ ಪುರ ಫಲ ತುಂಬುದಾಕಲ್ನ ನಂಕದಾಯ ಬೋಡು ಪನ್ಪಿನೊಂಜಿ ಅಸಟ್ಟೆ ಬೈತಿನ ಕಾರಣ ಮಾತೆರೆಗ್ಲ ಆ ಅಪಯಮ್ಮನಾಕಲಿಗ ಆ ಪದ್ಧತಿ ಬುಡ್ದು ಪೋತುಂಡು. ಆ ಅಪಯಮ್ಮನಾಕಲೆ ಮಲ್ಪಂದೆ ಜೋಕುಲು ಮಲ್ಪೇರ ಪನ್ಪಿನ ದಾದ ನಿರೀಕ್ಷೆ ಖಂಡಿತ ಇಜ್ಜಿ. ಅನರ್ಥ ಅವರ ನೆಕ್ಕು ಮಾತ ಕಾರಣ ಹಿರಿಯಾಕುಲು ಅಕುಲು ಮಾತ ಸರಿದಾದಿನ ಪತ್ತು ಪತ್ತೊಡು. ಅಪಗ ಮಾತ್ರ ಜೋಕುಲು ಎಂಚ ಒಂಜಿ ಗಾಳಿ ತಾನು ವೇಗಡ ಪೋವೊಂದು ಪುನಗ ಸಾದಿಡುಪ್ಪುನ ಕಜವುಲು ಮಾತ ಗಾಳಿದ ಬೇಗನೆ ಅನುಸರಿಸಾವನ ಅಂಚನೆ ಇಲ್ಲಡಿತ್ತಿನ ಹಿರಿಯಾಕುಲು ಒಂಜಿ ಸರಿತಾದಿನ ಪತದ ಸರಿತಾದಿಡು ಪೋನಗ ಜೋಕುಲು ಮಾತ ಐಕ ದಾಲ ಬೇತೆ ಮಾರ್ಗ ಬೋಡೊಂದಿಜ್ಜಿ ಆಟೋಮೆಟಿಕ್ ಆದ ಆಕಲ್ನೊಟ್ಟಿಗೆ ಪೋಪಿರ ಪನ್ಪಿನ ಶಾಸ್ತ್ರದ ವಚನ. ಆ ಪ್ರಕಾರ ಯಾನ ಪನ್ಪಿನೇತೆ ಜೋಕುಲ್ ನಾಕುಲು ಮಾತ ಅಪಯಮ್ಮನಾಕಲೆಂತೂದು ಕಲ್ಪುಲೆ, ಅಪಯಮ್ಮನಾಕಲು ಅಕಲ್ನ ಹಿರಿಯಾಕಲೆಂತೂದು ಗೊತ್ತಿಜ್ಜಿಂಡ ಕೇಣದ ಕಲ್ಪುಲೆ. ಆ ಪ್ರಕಾರ ಶಾಸ್ತ್ರನ ಒರಿಪಾಗ ಸನಾತನ ಧರ್ಮನ ಒರಿಪಾಗ ಪನ್ಪಿನ ಎನ್ನ ಆಶಯ.
ಪಾರ್ವತಿನ ಪಂಡ ಉಮೇನು ಜಕ್ಕೆಲ್ಡು ಕುಲ್ಲಾದಿನ ಈಶ್ವರನ ಇಂಚಿತ್ತಿನ ಮೂರ್ತಿ ಬಹುಶಃ ಬೇತಗಡೆಟ್ಟು ನಂಕು ತೂವರೆ ತಿಕ್ಕುಜಿ. ಈ ಜಾಗಡು ಉಮೆನ ಕಾರ್ಣಿಕ ಬಾರಿ ವಿಶೇಷವಾದುಂಡು. ಈ ಜಾಗಗ್ ಪ್ರಾರ್ಥನೆ ಮಲ್ತಿರುಂದಾಂಡ ವಿಶೇಷವಾದ ಸ್ವಯಂವರ ಪಾರ್ವತಿ ಪೂಜೆ ಕೊರಿಯರುಂದಾಂಡ ಏತೋ ವರ್ಷದಿಂಚಿ ಮದ್ಮ್ಯಾವಂದ ಒರಿದಿನ ಕಲೆಗ್ ಬೇಗುಡೆ ಲಗ್ನಾಮೂರ್ತ ಒದಗದು ಬತ್ತದು ಮದ್ಮೆ ಆಪುಂಡು ಪನ್ಪಿನಂಚಿತಿನ ನಂಬುಳಿಗೆ ಉಂಡು. ಅಂಚನೆ ಮದಿಮೆ ಆದ್ಲ ಏತೋ ಕಾಲ ಅಂಡಲ ಸಂತಾನ ಭಾಗ್ಯ ಒದಗಂದೆ ಬೈದಿನ ಕಲೆಗ್ ಈ ಜಾಗಡು ಪ್ರಾರ್ಥನೆ ಮಲ್ತೆರುಂದಾಂಡ ಅಕಲೆಗ್ ಬೇಗುಡೆ ಜೋಕುಲಾಪುಂಡು ಪನ್ಪಿನಂಚಿತ್ತಿನ ನಂಬುಳಿಗೆಲ ಉಂಡು. ಉಂದು ಖಾಲಿ ನಂಬುಲಿಗೆ ಮಾತ್ರ ಅತ್ತು, ಇನಿಕ್ಲ ಅವು ಮಾತ ನಿಜ ಆವಂದೇ ಉಂಡು. ಭಕ್ತಿಡು ಪ್ರಾರ್ಥನೆ ಮಲ್ತಿನಂದಾಂಡ ಜನಕಲ್ನ ಎಂಚಿಂಚಿತನೇ ದೋಷ ದುರಿತೊಲುಪ್ಪರೆಯಾವು ಕಷ್ಟ ನಷ್ಟಲೂ ದೂರಾಪುಂಡು, ಸೀಕ್ ಸಂಕಟ ಸುಮರಾಪುಂಡು ಪನ್ಪಿನಂಚಿತ್ತಿನ ನಂಬುಲಿಗೆ ಉಂಡು.
ಗಂಗಾಧರ ಶಂಕರ ಕರುಣಾಕರ ಮಾಮವ ಭವಸಾಗರ ತಾರಕ. ಗಂಗಾಧರ ಶಂಕರ ಕರುಣಾಕರ ಮಾಮವ ಭವಸಾಗರ ತಾರಕ. ಭೋ ಶಂಭೋ ಶಿವ ಶಂಭೋ ಸ್ವಯಂಭೋ.
ನೆಟೆ ವಿಶೇಷವಾದ ರುದ್ರಾಭಿಷೇಕ ಬಂದು ರುದ್ರನ ಪ್ರೀತ್ಯರ್ಥವಾದ ಗಣಪತಿಗೆ ಮೋದಕ ಪ್ರಿಯೋ ಗಣಪತಿ ಅಂತ ಪನ್ಪೇರು. ನಮ್ಮ ಗಣಪತಿಗೆ ಆ ಅಲಂಕಾರ ಪ್ರಿಯ ವಿಷ್ಣು ಅಂತ ಪನ್ಪೇರು. ವಿಷ್ಣು ದೇವರಿಗೆ ನಮ್ಮ ಏತ್ ಲಾಯಕ ಅಲಂಕಾರ ಮಲ್ಪನ ಆತ ಆರು ಪ್ರೀತರಾಪೆರ್ಗೆ. ನನ್ನ ಅರ್ಚನಾ ಪ್ರಿಯ ದುರ್ಗಾ ಅಂತ ದುರ್ಗೆಗೆ ನಮ್ಮ ಏತ್ ಅಲಂಕಾರ ಮಲ್ಪನ ಆತ ದುರ್ಗೆ ದೇವರ ಪ್ರೀತಿ ಆಪೆರ್ಗೆ. ಅಂಚ ಈಶ್ವರ ದೇವರಂಚ ಪ್ರೀತಿ ಆಪೆರಂದು ಕೇಂಡ ನಮ್ಮ ಏತ್ ಅಭಿಷೇಕ ಮಲ್ಪನ ಅಂಚ ರುದ್ರದೇವರ ಪ್ರೀತಿ ಆಪೆರಂದು. ವಿಶೇಷವಾದ ಮುಲ್ಪ ನಮ್ಮ ಪ್ರತಿದಿನಲ ರುದ್ರ ಬಂದು ರುದ್ರಾಭಿಷೇಕ ಮಲ್ಪ ಅಂಚ ಐಟ್ ಆ ಒಂಜಿ ಕಲೆ ಕಲ್ಲಡ್ ಆ ಈಶ್ವರನ ಮೂರ್ತಿಡ್ ಆ ಸಾನ್ನಿಧ್ಯ ಅಭಿವೃದ್ಧಿ ಅವರಿಗೋಸ್ಕರ ನಮ್ಮ ಈ ರುದ್ರಾಭಿಷೇಕ ಮಲ್ಪ. ನನ್ನ ಪುಷ್ ಪುಷ್ಪದ ಪೂಜೆ ಪೂತ ಪೂಜೆ ಅಂತ ಪನ್ಪ ಭಾರಿ ಒಂಜಿ ವಿಶೇಷವಾದ ಪೂಜೆ ಅಂತ. ಪಂಡ ದೇವರ ನಮ್ಮ ಅಲಂಕಾರವಾದ ತೂಂಡ ನಂಗೆ ದೇವರಿಗೆ ದಾಲ ಅಲಂಕಾರದ ಅಭಿಷೇಕ ಅಪೇಕ್ಷೆ ಇಜ್ಜಿ. ಆಂಡ ನಮ್ಮ ದಾಯಕ ಮಲ್ಪೊಂದು ಕೇಂಡ ದೇವರ ನಮ್ಮ ಪೊರ್ಲು ತುಂದಾಗ ನಂಗೊಂಜಿ ಆ ಖುಷಿ ಆಪುಂಡು ಪನ್ಪುನೊಂಜಿ ಅಭಿಪ್ರಾಯ ಅಂಚ ಆ ಪೂತ ಪೂಜೆನ ಮಲ್ಪ. ಅಂಚನೆ ಕರ್ಪೂರ ಆರತಿ ಇಂಚಿನ ವಿಶೇಷವಾದ ಸೇವೆ ಮಾತ ಮಲ್ಪಲ್ಲ. ಅಂಚನೆ ವಿಶೇಷವಾದ ಅನ್ನದಾನ ಸೇವೆ ದಯ ಪಂಚೇಂಡ ಅನ್ನದಾನಾತ್ ಪರಂ ನಾಸ್ತಿ ಎಂದು ಶಾಸ್ತ್ರದ ಬಂತೇರು. ಅನ್ನದಾನದೊಂಜಿ ಮಲ್ಲ ಸೇವೆ ನನ್ನೊಂಜಿ ಬಡವೊಂದು ಬಂದು ಬತ್ತಿನಾಯಗ್ ನಮ್ಮ ನುಪ್ಪು ಬಾನಂಡ ಐತಾದ ಮಲ್ಲ ಕ್ಷೇತ್ರ ಕೊಂಜಿ ಅಭಿವೃದ್ಧಿ ನನ್ನ ನನ್ನೊಂಜಿ ಇಂದು. ಸ್ವಯಂವರ ಪಾರ್ವತಿ ಪನ್ಪಿನೊಂಜಿ ಪೂಜೆ ಅವು ನಿಜವಾದ ಮಲ್ಪುನು ಮದ್ಮೆ ಆವಂದಿನಾಕ್ಲೆಗೆಂದು. ಆಂಡ ಈ ಕ್ಷೇತ್ರದ ಒಂಜಿ ವಿಶೇಷ ಅಂದ ಪಂಡ ಮೂಲ ಬತ್ತದ ಪೂಜೆ ಮಲ್ಪೊಡೊಂದು ಇಜ್ಜಿ. ದೇವರ ಎದುರು ಬತ್ತ ಪ್ರಾರ್ಥನೆ ಮಲ್ತನಲ್ಲ ದೇವ ಪಂಡ ಉಮೇನು ಈಶ್ವರ ದೇವರ ಆಲಂಗನೆ ಮಲ್ತದ ಬತ್ತೊಂದೇರು. ಈಶ್ವರನ ತೊಡೆಟ್ಟು ಪಾರ್ವತಿ ಕುಲ್ದಿನ ಒಂಜಿ ಭಾರಿ ಒಂಜಿ ಅಪರೂಪದ ಮೂರ್ತಿ ಮುಲ್ಪ. ಅಂಚಾದ ಮುಲ್ಪ ಪ್ರಾರ್ಥನೆ ಮಲ್ತದ ಏತೋ ಜನಕ್ಕೆ ಮುಲ್ಪ ಸಂತತಿ ದಾಂತಿ ನಾಕ್ಲೆಗೆ ಸಂತತಿ ಆತಂದು ಮದ್ಮೆ ಆವಂದಿ ನಾಕ್ಲೆಗೆ ಮದ್ಮೆಲ ಆತಂದು ಆನೆಡ್ತಾವರ ಆ ಒಂಜಿ ವಿಶೇಷ ಒಂಜಿ ಈ ದೇವರ ಸನ್ನಿಧಾನದ ಮುಲ್ಪ ಉಂಡು ಪನ್ಪುನೊಂಜಿ ಒಂಜಿ ವಿಶೇಷ ಪ್ರಾರ್ಥನೆ.
ರುದ್ರಾಕ್ಷಿ ಶಿಲೆಟ್ ಮಲ್ದಿನ ಚಿತ್ರನ ಈ ಮೂರ್ತಿ ಏತ್ ಪರತ್ ಪನ್ಪಿನಕ್ ಸ್ಪಷ್ಟವಾಯಿನ ಮಾಹಿತಿ ಇಜ್ಜಿಂದಾಂಡಲ ಕೆಲವು ಇತಿಹಾಸಕಾರರು ಸಂಶೋಧಕರು ಈ ದೇವಸ್ಥಾನ ಒಂಜನೇ ಶತಮಾನೋಡು ಆದುಪರೆ ಯಾವ ಪಂದು ಪನ್ಪೆರು. ಈ ಕ್ಷೇತ್ರಡು ಇಂಚೋಗು ಜೀರ್ಣೋದ್ಧಾರ ಬಕ್ಕ ಬ್ರಹ್ಮ ಕುಂಭಾಭಿಷೇಕಲ ಆಂಡ್. ಕೈತಲ್ ಕೈತಲ್ ರಡ್ಡರೆ ಮೂಜಿ ಕೋಟಿ ರೂಪಾಯಿ ಖರ್ಚಿಡು ಈ ಕೆಲಸಗು ಜತ್ತು ಪೇದಾಡ್ದೆರು.
ಕೈಟ್ ಕಾಸು ಪತದು ಜತ್ತು ಪಿದಾಡಿನತ್ತು ಗರ್ಭಗುಂಡುಡು ಪನಂಚಿತ್ತಿನ ಶ್ರೀ ಉಮಾಮಹೇಶ್ವರ ದೇವರು ಏಪಲ ಕೈಬುಡೆಯರು ಪನ್ನಂಚಿತ್ತಿನ ವಿಶ್ವಾಸೋಡು ಅಕ್ಕುಲು ಜತ್ತು ಪಿದಾಡಿಯರು. ದಯಪಂಡ ಪಡುಪಣಂಬೂರು ಈ ಚಿತ್ರಾಪು ಪನ್ಪಿನ ಎಲ್ಯ ಗ್ರಾಮಡ್ ಈ ದೇವಸ್ಥಾನದ ಜೀರ್ಣೋದ್ಧಾರಗು ಕೋಟಿ ಕಟ್ಲೆ ದೊರ್ಪುನ ಮಲಮಲ್ಲ ಉದ್ಯಮಿಲಿಜ್ಜರು. ಲಕ್ಷ ಲಕ್ಷ ಕೊರ್ಪಿನ ದಾನಿಲ್ಲ ಈ ಊರುಡೆ ಚತಿಕ್ಕುಜರು. ಆಂಡಲ ದೇವೆರ್ನ ಮಿತ್ತು ಬಾರ ಪಾಡ್ದು ಬ್ರಹ್ಮ ಕಲಶಗು ಜತ್ತು ಪಿದಾಡಿಯರು ಮುಲ್ಪದ ವ್ಯವಸ್ಥಾಪನಾ ಸಮಿತಿದಕುಲು ಬೊಕ್ಕ ಗ್ರಾಮಸ್ಥರು.
ಮತ್ತು ಇನ್ನೊಂದು ಏನಂತ ಹೇಳಿದರೆ, ಇಲ್ಲಿದು ವಿಶೇಷ ಏನಂತ ಹೇಳಿದರೆ, ಇಲ್ಲಿ ಸಾಧಾರಣ ಇಪ್ಪತ್ತೆರಡನೇ ವರ್ಷಕ್ಕೆ ಮೂರನೇ ಬ್ರಹ್ಮಕಲಶವನ್ನು ಸ್ವೀಕಾರ ಮಾಡಿಕೊಂಡ ಮಹಾದೇವ ಮಹಾದೇವಿಯವರು ಇವರು. ಜಗತೋ ಪಿತರಂ ಒಂದೇ ಪಾರ್ವತಿ ಪರಮೇಶ್ವರ ಅಂತ ಹೇಳಿದ ಹಾಗೆ ಜಗತ್ತಿಗೆ ತಂದೆ ತಾಯಿಯಾಗಿದ್ದಾರೆ ಶಿವಪಾರ್ವತಿಯರು. ಅವರ ಶಕ್ತಿ, ಅವರ ಅವರ ಅನುಗ್ರಹವನ್ನು ನಾವು ಇಷ್ಟೇ ಅಂತ ಹೇಳಿ ವರ್ಣಿಸಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಇಲ್ಲಿ ಗ್ರಾಮ ದೇವಸ್ಥಾನದ ಜೀರ್ಣೋದ್ಧಾರ ಗ್ರಾಮದ ಪ್ರತಿಯೋರ್ವ ವ್ಯಕ್ತಿಯ ಒಂದು ಹಕ್ಕು. ಅದು ಎಂಥ ಕಾರ್ಯವಾದರೂ ನಾವು ನಮ್ಮಿಂದ ನಮ್ಮಿಂದಲೇ ಆಗಬೇಕು. ಹಾಗಾಗಿ ನಮ್ಮ ಗ್ರಾಮಸ್ಥರು ಹತ್ತು ಜಾತಿ ಹತ್ತು ಮಕ್ಕಳ ತಾಯಿ ಕೈ ಜೋಡಿಸಿ ಈ ಒಂದು ಮಹತ್ ಕಾರ್ಯವನ್ನು ತನು ಮನ ಧನದಿಂದ ಅವರು ಅರ್ಪಣೆ ಮಾಡಿ ಚಂದದಲ್ಲಿ ಮಾಡಿಕೊಟ್ಟಿದ್ದಾರೆ. ಅದೇ ಒಂದು ನನ್ನ ನಮ್ಮ ಸೌಭಾಗ್ಯ, ನಮ್ಮ ಗ್ರಾಮಸ್ಥರ ಸೌಭಾಗ್ಯ ಅಂತ ಹೇಳ್ತೇನೆ. ಯಾಕಂದರೆ ದೇವರಿಗೆ ಗುಡಿ ಬೇಡ, ಕೇವಲ ಒಂದು ಭಕ್ತಿಯನ್ನು ಮಾತ್ರ ಸ್ವೀಕಾರ ಮಾಡುವಂಥದ್ದು. ಆದರೆ ನಮ್ಮ ಪೂರ್ವಜರು ಒಂದು ಗ್ರಾಮ ದೇವಸ್ಥಾನ ಬೇಕು, ಗ್ರಾಮೋತ್ಸವಕ್ಕೆ ಎಲ್ಲ ಊರಿನವರು ಸೇರಬೇಕು, ಸೇರಿ ಸಂಭ್ರಮದಿಂದ ಕುಟುಂಬಸ್ಥರೆಲ್ಲ ಸೇರಿ ವೈಭವ ಮಾಡಬೇಕು ಅಂತ ಹೇಳಿ ಒಂದು ಕಟ್ಟಾಚರಣೆ, ಒಂದು ಕಟ್ಟು ಸಂಪ್ರದಾಯವನ್ನು ತಂದಿದ್ದಾರೆ. ಅದೇ ನೆಲೆಯಲ್ಲಿ ಪ್ರತಿ ಗ್ರಾಮದಲ್ಲಿಯೂ ಗ್ರಾಮೋತ್ಸವ ನಡೀತದೆ. ದೇವರಿಗೆ ನಮಗೆ ವರ್ಷ ಆದರೆ ದೇವರಿಗೆ ಅದು ಒಂದು ದಿನದ ಲೆಕ್ಕ, ನಿತ್ಯ ಕಲ್ಯಾಣಕರ ನಿತ್ಯ ಕಲ್ಯಾಣಕರ ಮೂರ್ತಿ. ಹಾಗಾಗಿ ಈ ಒಂದು ವೈಭವದ ಒಂದು ಸಂಭ್ರಮವನ್ನು ಹತ್ತು ಜಾತಿ ಹತ್ತು ತಾಯಿ ಮಕ್ಕಳು ಸೇರಿ ಒಗ್ಗಟ್ಟಿನಿಂದ ಒಮ್ಮತ್ತಿನಿಂದ ಬಹಳ ಪ್ರೀತಿಯಿಂದ ತಮ್ಮ ಮನೆಯ ಒಂದು ಕಾರ್ಯಕ್ರಮ ಅಂತ ಹೇಳಿ ಭಕ್ತಿ ಭಕ್ತಿಯಿಂದ ಬಹಳ ಶಕ್ತಿಯಿಂದ ಅವರು ನೆರವೇರಿಸಿದ್ದಾರೆ. ಇದಕ್ಕೆ ಕೃತಜ್ಞನಾಗುತ್ತೇನೆ. ಯಾಕಂದರೆ ಒಂದು ಹೇಳ್ತಾರೆ, ಹುಟ್ಟಿ ಮೆಟ್ಟಿ ಓಡ ಓಡಾಡಿದ ನೆಲ ನಮಗೆ ಸ್ವರ್ಗಕ್ಕೆ ಸಮಾನ ಅಂತ ಹೇಳಿ ರಾಮಾಯಣದಲ್ಲಿ ಒಂದು ಮಾತಿದೆ. ಹಾಗಾಗಿ ಎಲ್ಲದಕ್ಕಿಂತ ಮಿಗಿಲಾಗಿ ನಾವು ಓಡಾಡಿದ ಸ್ವರ. ಯಾಕಂದರೆ ಯುದ್ಧ ಆದ ಮೇಲೆ ವಿಭೀಷಣ ಹೇಳ್ತಾನೆ ರಾಮನ ಹತ್ರ, ರಾಮದೇವರೇ ನೀನು ಅಯೋಧ್ಯೆಗೆ ಹೋಗಬೇಡಿ, ನೀವು ಇಲ್ಲೇ ಕೂತ್ಕೊಳ್ಳಿ, ಯಾಕಂದರೆ ನಿಮ್ಮನ್ನು ಒಂದು ಹೊರಗೆ ಹಾಕಿದ ಅದು ಭೂಮಿ, ನೀವು ಶ್ರೀ ಸ್ವರ್ಣನಗರಿಯಾದ ಲಂಕೆಯಲ್ಲಿ ಕೂತ್ಕೊಳ್ಳಿ ಅಂತ ಎಷ್ಟು ಒತ್ತಾಯ ಮಾಡಿದ್ರು ಶ್ರೀರಾಮ ಕೇಳೋದಿಲ್ಲ. ಅದು ಎಂಥದೇ ಆಗಲಿ ಹುಟ್ಟಿ ಮೆಟ್ಟಿ ಓಡಾಡಿದ ನೆಲ ನನಗೆ ಸ್ವರ್ಗಕ್ಕೆ ಸಮಾನ ಅಂತ ಹೇಳ್ತಾರೆ. ಹಾಗೆಯೇ ನಮ ನಮಗೆ ನಮ್ಮ ಈ ಪುಣ್ಯಭೂಮಿ ಹುಟ್ಟಿ ಮೆಟ್ಟಿ ಓಡಾಡಿದ ನೆಲ, ನಮ್ಮ ಹಿರಿಯರು ಬಾಳಿ ಬದುಕಿದ ನೆಲ, ಅದು ಚಂದವಾಗಬೇಕು. ಗ್ರಾಮದೇವರು ಉದ್ಧಾರ ಆದರೆ ನಾವು ಉದ್ಧಾರ ಆಗ್ತೇವೆ.
ಭಕ್ತೆರ್ನ ಎಲ್ಲೆಲ್ಲ ಕಾಣಿಕೆಲು ಓಲ್ಲ ಯಾವಂದಿನಂಚಿತ್ತಿನ ಪೊರ್ತುಡು ಭಕ್ತೆರು ಎತೆದೆಪ್ಪುನಂಚಿತ್ತಿನ ಪೊರ್ತುಡು ಒಂಜಿ ವಿಚಿತ್ರ ನಡತನು. ಆ ಊರು ದಕ್ಲೆ ಅತ್ತಾಂದಿನ ಸ್ವಿಟ್ಜರ್ಲೆಂಡ್ ದೇಶದ ಒಂಜಿ ದಂಪತಿರು ಈ ಜಾಗಕ್ಕೆ ಬತ್ತದು ಇತೋರ್ತೆ ನಲ್ಪ ಲಕ್ಷ ರೂಪಾಯಿನ ಕೊಡ್ತೇರು, ನನಲ ಕೊರಪೆ ಪನ್ನಂಚಿತ್ತಿನ ಪಾತೆರಲ್ನ ಕೊಡ್ತೇರು. ಈ ಕ್ಷೇತ್ರದ ಪ್ರಧಾನ ಅರ್ಚಕಿರ್ನ ಮಗನ ಗುರ್ತೋಡು ಆ ದಂಪತಿಲು ಈ ಕ್ಷೇತ್ರಗೂ ಮಲ್ಲ ಕಾಣಿಕೆಯನ್ನು ಕೊಡ್ತೇರು. ಕಂಡನಿ ಮೈಸೂರ್ದಾರನಾಂಡ ಅರ್ನ ಯಜಮಾಂದಿ ತಮಿಳ್ನಾಡ್ದಾರು. ಪಡುಪಣಂಬೂರುಗ್ಲ ಮೈಸೂರುಗ್ಲ ಅತಂದಂಡ ತಮಿಳ್ನಾಡುಗ್ಲ ಒವ್ವೇ ರೀತಿಯ ಸಂಬಂಧ ಇಜ್ಜಿಂದಾಂಡಲ ಆ ಉಮಾಮಹೇಶ್ವರ ದೇವರೇ ಭಕ್ತೆರ್ನ ಒರುಟು ಅಕಲೇನು ಅಡೆಗೆ ಬರಿಮಲ್ಪಾದೇರ ಪನ್ನಂಚುತ್ತಿನ ನಂಬಳಿಗೆ ಮುಲ್ಪದ ಕಳ್ಡ ಉಂಡು. I T ಕಂಪನಿಡ್ ಕೆಲಸ ಮಲ್ಪನ ಅಕುಲು ನಲ್ಪ ಲಕ್ಷ ರೂಪಾಯಿನ ಕೊಡ್ದು ಬ್ರಹ್ಮ ಕುಂಭಾಭಿಷೇಕಗೂ ಬತ್ತದು ನನಲ ಈ ದೇವರನ್ನ ಸೇವೆ ಮಲ್ಪುವ ಸಾಧ್ಯ ಅಂಡ ಕುಡಲಾತ ಕಾಣಿಕೆಯನ್ನು ಕೊರ್ಪಾ ಪನ್ನಂಚಿತ್ತಿನ ಪಾತಿರಲ್ನ ಬಂತೇರು. ದೇವರಿಗೆ ಏರು ಬೋಡ ಅಕಲಿನ ಲೆಪುಡಾದು ಎಂಚ ಬೋಡ ಅಂಚನೆ ಮಲ್ಪಾವಿರ ಪನ್ನಂಚಿತ್ತಿನ ಪಾತೆರ ಮೂಲು ಕುಡರ ನಿಜ ಆಂಡು. ಇಜ್ಜಿಂದಾಂಡ ಈ ಎಲ್ಯ ಊರುಡು ಆತ ಪೊರ್ಲುದ ದೇವಸ್ಥಾನ ಅವರೇ ಸಾಧ್ಯನೇ ಇಜ್ಜಿ ಪಂದು ತೂಯಿನ ಜನಕುಲು ಪನೊಂದುಲೇರು. ಒಂದೇನು ಮಾತ ತೂನಗ ಕೇನ್ನಗ ನಮ್ಮ ಬಾಯಿಡ್ ಬರ್ಪನಂಚಿತ್ತಿನ ಒಂಜಿ ಪಾತೆರ Yela Kathene.
जटाटवीगलज्जलप्रवाहपावितस्थले घरेवलम्ब्य लम्बिताम्बुजङ्गतुङ्गमालिकां डमड्डमड्डमड्डमन्निनादमड्डमर्वयं चकार चण्डताण्डवं तनोतु न शिव शिवं शिवं शिवं। जटाकटाह सम्भ्रम भ्रमन्निलिम्प निर्झरी विलोलवीचि वल्लरी विराजमानमूर्धनि धगद्धगद्धगज्ज्वलल्ललाटपट्टपावके किशोरचन्द्रशेखरे रति।
ಒಂದು ಇನಿತ Yela Kathene. ಸಾವಿರ ಸಾವಿರ ವರ್ಷ ಕರಿಂಡಲ ಇನಿಕ್ಲ ಆ ಪೊರ್ಲುದ ಆರಾಧನೆ ಆ ಮೂರ್ತಿ ಇನಿಕ್ಲ ನಡತಂದೆ ಉಂಡು. ಭಕ್ತರ್ನ ಆಸೆಲ್ ಪೂರ ಕೊಡಿಯತ್ತೊಂದುಂಡು, ಪವಾಡಲು ವಿಸ್ಮಲ್ ನಡತಂದೆ ಉಂಡು. ಇಂಚಿತೆ ನನನಾಥ ಕಾತೆತ ಒಟ್ಟುಗು ಬರ್ಪ ನನ್ನ ದುಂಬುದ ಸಂಚಿಡು ಕಾತೊಂದು ಪ್ಲೇ Yela Kathene.